ನಾನು ಹೇಳೋದಾದರೆ ಇದಕ್ಕೆ ಎಲ್ಲ ಕಡೆ ಬಿ ಜೆ ಪಿಯವರೇ ಕುಮ್ಮಕ್ಕು ಕೊಟ್ಟು ಮಾಡಿಸ್ತಾ ಇರುವಂಥದ್ದು ಇದು. ಯಾಕೆಂದರೆ ಇಲ್ಲಿ ಯಾವುದು ಇಷ್ಟು ವರ್ಷದ ಇತಿಹಾಸದಲ್ಲಿ ಇಂಥ ಗಲಾಟೆಗಳು ನಡೆದಿರಲಿಲ್ಲ.
ಬಿಜೆಪಿನ ಸರ್?
ಅಲ್ಲ, ನೂರಕ್ಕೆ ನೂರು ಎಲ್ಲ ಕಡೆ ಅವರೇ ಮಾಡಿಸ್ತಾ ಇರೋದು, ಇದೊಂದು ಕಡೆ ಅಲ್ಲ. ಹಾಂ, ಹಿಂದೆ ಹಿಂದೆ ಪ್ರಚೋದನೆ ಮಾಡಿರ್ತಾರೆ ರೀ, ಒಳ್ಳೆ ಕತೆ ಎಲ್ಲ. ಅವ್ರು ನೇರವಾಗಿ ಹೋಗಿ ಕಲ್ಲು ಹೊಡೆದಿರಲ್ಲ, ಮಸೀದಿಯಿಂದ ಕಲ್ಲು ಹೊಡೆದಿಲ್ಲ. ಇದೆಲ್ಲ ಅದು ಅದರ ಬಗ್ಗೆ ಕ್ಲಾರಿಟಿ.
ಮುಸ್ಲಿಮ್ರು ಯಾವತ್ತೂ ಬಿಜೆಪಿ ಅವ್ರ ಮಾತು ಕೇಳೋದಿಲ್ಲ, ಹಂಗಾಗಿ ಇದು ಬಿಜೆಪಿ ಅವ್ರು ಮಾಡ್ಸಿಲ್ಲ ಅಂತ.
ಅಲ್ರಿ ಸ್ವಾಮಿ, ಕೇಳಿ ಎಲ್ಲ ಕೇಳ್ರಿ, ಯಡಿಯೂರಪ್ಪನವ್ರ ಆದಿಯಾಗಿ, ಬೊಮ್ಮಾಯಿಯವ್ರ ಆದಿಯಾಗಿ, ಅಶೋಕ್ ಆದಿಯಾಗಿ ಎಲ್ಲ ಬಿ ಜೆ ಪಿ ಲೀಡ್ರುಗಳು ಆ ರಂಜಾನಲ್ಲಿ ಹೋಗಿ ಟೋಪಿ ಹಾಕೋ ಬಿರಿಯಾನಿ ತಿಂದು ಬಂದವ್ರೆ. ಇದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಇಲ್ಲಿ ಬಂದು ಅವ್ರು ಬಿಡ್ರಿ, ಅವರು ತಿನ್ನೂರೇ ತಿನ್ನಲ್ಲ ಅಂತ ಅವ್ರು ಹೇಳಿಲ್ವಲ್ಲ ಸಿ ಎಮ್ ಯಾವತ್ತು.
ಮುಖಂಡರು ಹೇಳ್ತಾರೆ ನಮ್ಮ ಸಮುದಾಯದಿಂದ ತಪ್ಪಾಗಿದೆ ಅಂತ, ನೀವು ನೋಡಿದ್ರೆ ಬಿಜೆಪಿ ಅವ್ರು ಮಾಡಿಸ್ತಾರೆ.
ಅಲ್ಲ, ಪ್ರಚೋದನೆ ಅವ್ರು ಕೊಟ್ಟಿರ್ತಾರೆ ಅಂತ ನಾನು ಹೇಳಿದ್ದು, ಪ್ರಚೋದನೆ ಮಾಡಿರ್ತಾರೆ ಅಂತ.
ಪ್ರಚೋದನೆ ಮಾಡೋದು ಎರಡು ಒಂದೇ ಅಲ್ವಾ ಸರ್?
ಈಗ ನೋಡಿ, ಈಗ ಯಾರು ಯಾರು ಹೊಡೆದವ್ರೆ ಅವ್ರು ಅಷ್ಟು ಜನನ ಅರೆಸ್ಟ್ ಮಾಡಿದ್ದಾರೆ, ತನಿಖೆಗೆ ಏಳು ಜನನ ಕಸ್ಟಡಿಗೆ ತೊಗೊಂಡಿದ್ದಾರೆ. ಇನ್ನು ನಾಲ್ಕು ದಿವಸ ಇರಿ, ಎಲ್ಲ ಸತ್ಯ ಸತ್ಯ
ಒಂದೇ ಸರ್ ನಾವು ಕೇಳ್ತಾ ಇರೋದು, ಇದು ಮತ್ತೆ ಪ್ರೀ ಪ್ಲಾನ್ ಅನ್ಸುತ್ತಾ ಅನ್ಸಲ್ವಾ ಸರ್ ನಿಮ್ಗೆ?
ಪ್ರೀ ಪ್ಲಾನ್ ಇರ್ಬೋದು, ತನಿಖೆಯಲ್ಲಿ ಗೊತ್ತಾಗಲಿ. ನಾವು ಯಾಕೆ ಬಾಯಿಂದ ಏನೇನೋ ಹೇಳೋದು, ತನಿಖೆ ಬಂದ್ಬಿಡ್ಲಿ, ನಾಲ್ಕು ದಿವಸ ಇರಿ.
ಸರ್, ಈಗ ಜಿಲ್ಲೆಯಲ್ಲಿ ಮೂರು ಭಾಗದಲ್ಲಿ ಗಲಾಟೆಯಾಗಿ ಬಂತಿದ್ದು, ಇನ್ನಾದ್ರೂ ಮುಂಜಾಗ್ರತವಾಗಿ
ಈ ಸಭೆಯಲ್ಲಿ ಹೇಳ್ತಾರೆ, ಏನು ಮದ್ದೂರು ಪಟ್ಟಣದಲ್ಲಿ ವ್ಯಾಪಕವಾಗಿ ಡ್ರಗ್ಸ್ ಮತ್ತೆ ಮಾರಕಾಸ್ತ್ರಗಳು ಏನು ಮಸೀದಿ ಒಳಗಡೆ ಇದೆ, ಅಲ್ಲಿ ಹಸುಗಳನ್ನ ಕಡಿತಾರೆ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಏನಾದ್ರು ಕ್ರಮ ಮಾಡೋದು?
ಈಗ ಎಲ್ಲ ಅನ್ವಾಂಟೆಡ್ ಥಿಂಗ್ಸ್ನ ಕಂಟ್ರೋಲ್ ಮಾಡೋಕ್ಕೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು ಅನ್ನುವಂಥದ್ದನ್ನು ಹೇಳಿದ್ದೀವಿ. ಇಲ್ಲಿ ಯಾರಿಗೂ ಎಕ್ಸ್ಕ್ಯೂಸ್ ಕೊಡುವಂಥ ಮಾತಿಲ್ಲ. ಯಾವುದೇ ಯಾರೇ ಯಾವುದೇ ಆಗಲಿ, ಯಾವ ಪಾರ್ಟಿಯವರಾಗಲಿ, ಯಾವ ಜನಾಂಗದವರಾಗಲಿ, ಕಾನೂನು ವಿಚಾರ ಮೀರಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಂತೂ ಖಂಡಿತ.
ಈ ಮದ್ದೂರು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತನಿಖಾ ವರದಿ ಎಷ್ಟು ದಿವಸ ಕೈ ಸಿಗ್ಬೋದು?
ಇನ್ನೊಂದು ಮೂರ್ನಾಲ್ಕು ದಿವಸ ಅಂತ ಹೇಳಿದ್ದಾರೆ ಎಸ್ ಪಿ ಅವ್ರು ನಿನ್ನೆ. ಬಹುಶಃ ಈ ವಾರದಲ್ಲಿ ಕಂಪ್ಲೀಟ್ ಆಗ್ಬೋದು.
ಸರ್, ಜೊತೆಗೆ ಮಸೀದಿ ಇಲ್ಲಿಗಲ್ ಕಟ್ಟಿದ್ದಾರೆ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನಾದ್ರು?
ಅದ್ರ ಬಗ್ಗೆ ತನಿಖೆಯನ್ನು ಮಾಡಿಸ್ತೀವಿ. ನಮ್ಗೆ ಅದ್ರ ಬಗ್ಗೆ ಇಲ್ಲಿಗಲ್ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ಡಾಕ್ಯುಮೆಂಟ್ ತೆಗೆಸಿ ತನಿಖೆ ಮಾಡಿಸ್ತೀವಿ ಅದ್ರ ಬಗ್ಗೆ.
ಇದು ಪ್ಲಾಂಟ್ ತರ ಕಾಣಿಸ್ತಾ ಇದೆ ಅಂತ ಸಚಿವರು ಹೇಳಿದ್ರು ಸರ್. ನಿಮ್ಗೆ ಏನ್ ಅನ್ಸುತ್ತೆ ಸರ್ ಇದರಲ್ಲಿ?
ಇದಕ್ಕೆ
ಸುಮಾರು ಹದಿನೇಳು ಟಿ ಎಂ ಸಿ ನೀರನ್ನ ಬೆಂಗಳೂರು ತಗೊಂಡು ಹೋಗ್ತಿದ್ದಾರೆ. ಮಳವಳ್ಳಿ ಮತ್ತು ಮದ್ದೂರು ಭಾಗದ ನಾಲೆಗೆ ನೀರು ಬರಲ್ಲ ಇದೆ ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಯಾಕೆ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ಚರ್ಚೆ ಮಾಡ್ತಿಲ್ಲ?
ಈಗ ಮಳವಳ್ಳಿ ಮದ್ದೂರು ಭಾಗಕ್ಕೆ ನೀರು ಬರೋಕ್ಕೆ ಮೊನ್ನೆನೂ ಕೂಡ ಏನು ನಮ್ಮ ಹೆಬ್ಬಕೋಡಿ ನಾಲೆಗೆ ನಾನ್ನೂರು ಕೋಟಿಯನ್ನು ಕೊಟ್ಟಿದ್ದಾರೆ.
ನಾಲೆ ಆಧುನೀಕರಣ ಮಾಡಲಿಕ್ಕೆ.
ಕ್ಯಾಬಿನೆಟ್ ಅಪ್ರೂವಲ್ ಲಾಸ್ಟ್ ವೀಕ್ ಆಗಿದೆ.
ನಮ್ಮಲ್ಲೂ ಕೂಡ ಈಗ ನಿಮಗೆಲ್ಲ ಗೊತ್ತಿದೆ, ಕೆಮ್ಮಣ್ಣು ನಾಲೆ ಆಯಿತು, ಈಗ ಸೂಳೆಕೆರೆ ಅದು ಕೂಡ ಈಗ ಟೆಂಡ್ರ್ ಆಗ್ತಾಯಿದೆ. ನಮ್ಮ ಈ ಬೈರಣ್ಣ ನಾಲೆ, ಚಾಮನಹಳ್ಳಿ ಸಮ ಆಯ್ಸಿ ವೈದ್ಯನಾಥ ನಾಲೆಗಳೆಲ್ಲ ಕೂಡ ಅವಕ್ಕೂ ಕೂಡ ಟೆಂಡ್ರ್ ಆಗ್ತಾಯಿದೆ.
ನಲವತ್ತೆಂಟು ಕೋಟಿ
ಇವೆಲ್ಲ ಅಭಿವೃದ್ಧಿ ಆಗ್ತಾಯಿದೆ. ಏನಂದರೆ ಈಗ ತಾನೇ ಎರಡು ವರ್ಷದಲ್ಲಿ ಎಲ್ಲವೂ ಒಂದೇ ಸರಿ ಆಗಲ್ಲ, ಇದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಸಮಸ್ಯೆ.
ಅಲ್ಲ ಸರ್, ಸರ್ ಆಮೆ ಅಂತ ಆದ್ರೆ ಕೃಷಿಗೆ ಸಿಗಲ್ಲ ನೀರು ಅಂತ, ನೀರು ಕಡಿಮೆ ಸಿಗತ್ತೆ, ನೀರು ಸಿಗಲ್ಲ ಅಂತ.
ಕೃಷಿ ನೀರು ಕಡಿಮೆ ಆಗುತ್ತೆ.
ಯಾಕೆ ನೀರು ಕಡಿಮೆ ಆಗ್ತಾಯಿದೆ ಅಂದರೆ, ಒಂದು ನಿಮಿಷ, ಭಾಳಷ್ಟು ಕಡೆ ನೀರು ಪೋಲಾಗ್ತಾ ಇದೆ. ನೀರು ಭಾಳಷ್ಟು ಕಡೆ ಪೋಲಾಗಿ ಮುಂದಕ್ಕೆ ಬರ್ತಾ ಇಲ್ಲ, ಪ್ರೆಷರ್ ಇಲ್ಲ. ಅದಕ್ಕೇನು ಮಾಡ್ತಾಯಿದ್ದೀವಿ, ಎಲ್ಲ ಕಡೆ ನಾಲೆ ಬಾಕ್ಸ್ ಟ್ರೈನ್ ಬಾಕ್ಸ್ ಮಾಡೋದ್ರಿಂದ ವೇಗವಾಗಿ ನೀರು ಬರ್ತದೆ, ಆಗ ಥೈಲ್ಯಾಂಡ್ಗಳಿಗೆ ನೀರು ತಲುಪ್ತದೆ. ಹಾಗಾಗಿ ನಾವು ಹಂತ ಹಂತವಾಗಿ ಆಧುನೀಕರಣ ಮಾಡ್ತೀವಿ. ನಮ್ಮ ಸರ್ಕಾರದ ಅವಧಿಯಲ್ಲಿ ಸಂಪೂರ್ಣವಾಗಿ ರೈತರ ನೀರಿನ ಸಮಸ್ಯೆನ ಬಗೆಹರಿಸೋ ಕೆಲಸವನ್ನು ಮಾಡ್ತೀವಿ.
ಸರ್, ನಿನ್ನೆ ಸಭೆಯಲ್ಲಿ ಎಸ್ ಪಿ ಸಭೆ ನೋಡಿದ್ರು, ಸಭೆ ಮಾಡಿ.
ಬಿಟ್ಟಿ ಭಾಗ್ಯಗಳಿಗೆ ಮನ್ಸೋತು ಇಂಥದಕ್ಕೆ ನಾವು ದಾರಿ ಮಾಡ್ಕೊಂಡು ಅಂತ ಹೇಳ್ತಾರೆ ವೇದಿಕೆಯಲ್ಲಿ.
ಅಲ್ಲ, ಬಿಟ್ಟಿ ಭಾಗ್ಯ ಕೊಡ್ತಾ ಇರೋದು ಬಡವ್ರಿಗೆ, ಕಷ್ಟದಲ್ಲಿರೋರಿಗೆ. ಇದು ತಪ್ಪು ಅಂದರೆ ನೀವು ಅವ್ರನ್ನ ಕ್ವಶನ್ ಮಾಡ್ಬೇಕು. ಇದನ್ನು ಬಡವ್ರಿಗೆ ಸಹಾಯ ಮಾಡೋದು ತಪ್ಪ ಅಂತ ನೀವು ಅವ್ರನ್ನ ಕ್ವಶನ್ ಮಾಡಬೇಕಿತ್ತು. ನೀವು ಕ್ವಶನ್ನೇ ಮಾಡಲ್ವಲ್ಲ ಯಾಕೆ ಅಂಥವ್ರಿಗೆಲ್ಲ ನಮ್ಮನ್ನು ಕೇಳ್ತಿರಲ್ಲ.
ಅಲ್ಲ, ಪ್ರೆಸ್ ಮೀಟ್ ಯಾರು ಪ್ರಶ್ನೆ ಮಾಡೋದು? ವೇದಿಕೆ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಮಾತಾಡಿದ್ದು ಅವರು.
ಹಾಂ,
ವೇದಿಕೆಯಲ್ಲಿ
ಅಲ್ಲ, ಆದರೂ ನಿಮಗೆ ನಿಮ್ಗೆ ಬೈಟ್ ಕೊಡೋಕೆ ಸಿಗ್ತಾರೆ, ನೀವು ಕೇಳ್ಬೇಕು ಇವನ್ನೆಲ್ಲ. ನೀವು ಕೇಳೋದೇ ಇಲ್ಲ. ಈಗ ಹೋಗ್ಲಿ, ಅವರೆಲ್ಲ ಇಷ್ಟೆಲ್ಲ ಅಪಪ್ರ
ಇಲ್ಲ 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 ಸರ್, ತಪ್ಪು ತಿಳ್ಕೊಂಡಿದ್ರೆ ಎಲ್ಲರನ್ನೂ ಪ್ರಶ್ನೆ ಮಾಡ್ತೀವಿ.
ಎಲ್ಲಾರನ್ನೂ ಕೇಳ್ತಾರೆ, ನೀವು ಎಲ್ಲಾರನ್ನೂ ಪ್ರಶ್ನೆ ಮಾಡ್ತೀವಿ.
ಆ ಆ ಸಂದರ್ಭ
ಉತ್ತರ ಏನಿದೆ
ಹಾ
ಅಲ್ಲ ಅಲ್ಲ, ಈ ಈ ಈ
ಅವ್ರ ರಿಸಲ್ಟು?
ಸರ್,
ಪ್ರಶ್ನೆಗೆ ಅವ್ರು ನಮ್ಮ ಹತ್ರ ಸಿಕ್ಕಿಲ್ಲ ಅದನ್ನ ಕೇಳೋದಕ್ಕೆ.
ಕೇಳ್ತೀವಿ ಅದನ್ನ.
ನೀವು ಜನರಲೈಸ್ ಕೇಳುತ್ತೆ ಹೇಳಿದ್ರಲ್ಲ, ಅದಕ್ಕೆ ಹೇಳಿದ್ದು.
ನೀವು ಅವರು ಕೇಳ್ತಾರೆ, ಇವ್ರು ಕೇಳ್ತಾರೆ ಸರ್, ಅದು ಹೆಂಗೆ
ಈಗ ಅವ್ರಿಗೇನಾಗ್ಬಿಟ್ಟಿದೆ ಪಾಪ, ಅವರು ಅಂಬರೀಷ್ ಅವ್ರು ಇದ್ದ ಕಾಲದಿಂದನೂ ಕೂಡ ಅವ್ರು ಯಾವುದಕ್ಕೂ ನಾನು ಭಾಳ ಹತ್ರದಿಂದ ಅವ್ರನ್ನ ನೋಡ್ತಾ ಇದ್ದೀನಿ. ಅಂಬರೀಷ್ ಅಣ್ಣವ್ರ ಜೊತೆ ಭಾಳ ವರ್ಷದ ಒಡನಾಟ. ಅವರು ಯಾವತ್ತೂ ಈಚೆಗೆ ಬಂದು ಯಾರ ಜೊತೆ ಮಾತಾಡೋದಾಗಲಿ ರಾಜಕೀಯ ವಿಚಾರಕ್ಕೆ ಚರ್ಚೆಗಾಗಲಿ ಬಂದವರಲ್ಲ. ಅವ್ರ ಕಾಲವಾದ ನಂತರ ನಮ್ಮ ಜನ ಆಯ್ಕೆ ಮಾಡಿದ್ರು. ಆದರೆ ಅವರು ಇದನ್ನು ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡ್ರಲ್ಲ, ಅವರು ಆ ದಿಕ್ಕಲ್ಲಿ ಸಾಗ್ಬಿಟ್ಟಿದ್ದಾರೆ ಅಷ್ಟೇ. ಅವ್ರು ಯಾವುದೂ ಕೂಡ ಕಾಂಟ್ರವರ್ಸಿ ಹೇಳಿಕೆ ಕೊಡೋದಾಗಲಿ ಭಾಳ ಬುದ್ಧಿವಂತಿಕೆಯಿಂದ ಮಾತಾಡಿದ್ದು ನೀವೆಲ್ಲ ನೀವು ಗಮನಿಸಿದ್ದೀರಿ. ಈ ಬಿ ಜೆ ಪಿಯವ್ರ ಜೊತೆ ಸೇರಿದ್ರಲ್ಲ ಈಗ ಎಂ ಪಿ ಎಲೆಕ್ಷನ್ ಆದಮೇಲೆ, ಸೊ ಅವ್ರ ಗಾಳಿ ಬೀಸಿ ಅವು ಅವ್ರನ್ನ ಸ್ವಲ್ಪ ಫಾಲೋ ಮಾಡಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಲ್ಲ, ಅನಿವಾರ್ಯ ಅಂತೀರ ಅಂತ.
ಕಾಂಗ್ರೆಸ್ ಸೇರ್ಸ್ಕೊಳಕ್ ನೀವೇ ಅಡ್ಗಲ್ ಹಾಕ್ಬಿಟ್ರಂದ್ರ ಸರ್, ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಶಿವಕುಮಾರ್ ಅವರೆಲ್ಲ ಅಡ್ಗಲ್ ಹಾಕ್ಬಿಟ್ರಂದ್ರೆ ಕಾಂಗ್ರೆಸ್ ನಿಮ್ ಪಕ್ಷಕ್ಕೆ ಬರ್ತಿದ್ರು.
ಯಾರು ನನಗದು ಗೊತ್ತಿಲ್ಲ, ದೊಡ್ಡವ್ರ ಮಟ್ಟದಲ್ಲಿ ಏನು ನಡೆದಿದೆಯೋ ಅಂತ. ನಾನು ಈಗ ನಾನು ಏನು ಪಕ್ಷದಲ್ಲಿರಲಿಲ್ಲ, ನಾನು ಹೊಸ್ದಾಗಿ ಸೇರ್ಕೊಂಡವನು, ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ.
ಸರ್, ಈಗ ಮದ್ದೂರು ನಾಲಾ ಭಾಗಕ್ಕೆ ನೀರು ಬರ್ತಿಲ್ಲ ಕಾವೇರಿ ಅಂತ ಹೇಳ್ತಾರೆ.
ಮದ್ದೂರು ಸಮಸ್ಯೆ ಕೇಳಿ ಏನು?
ಈಗ ಕಾವೇರಿ ಯಾಕೆ ಅದನ್ನ ಕೌಂಟರ್ ಮಾಡ್ತಿಲ್ಲ ಆ ಟೈಮ್ನಲ್ಲಿ ಅದಕ್ಕೆ ಅನ್ನೋ ಥರ ಪ್ರಶ್ನೆ ಇದೆ.
ಈಗ ನಮ್ಮ ಉದ್ದೇಶ ಏನ್ರಿ, ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ನೀವು ಅಭಿವೃದ್ಧಿ ಮಾಡಿ, ಜನರಿಗೆ ಒಳ್ಳೇದು ಮಾಡಿ, ಬಡವ್ರಿಗೆ ಅನುಕೂಲ ಮಾಡಿ, ಅಭಿವೃದ್ಧಿ ಕೆಲಸ ಮಾಡಿ ಅಂತ ನಮಗೆ ಕೊಟ್ಟಿದ್ದಾರೆ. ನಾವು ದಿನನಿತ್ಯ ಎದ್ದು ಕೆಲಸ ಮಾಡೋ ಕೆಲಸ ಬಿಟ್ಟು ನಾವು ಇಂಥವಕ್ಕೆಲ್ಲ ಭಾಗ್ಯ ಹಾಕ್ಕೊಂಡು ಈ ಅವ್ರಿಗೇನೋ ಕೆಲಸ ಎಲ್ಲ ಕೂತಿದ್ದಾರೆ, ಇಂಥವೆಲ್ಲ ಸೃಷ್ಟಿ ಮಾಡ್ಕೊಂಡು ಸೃಷ್ಟಿ ಮಾಡ್ಕೊಂಡು ಎಲ್ಲ ಕಡೆ ಇದನ್ನೇ ಮಾಡ್ಕೊಂಡು ಬರ್ತಿದ್ದಾರೆ. ನಾವು ಅದೇ ಕೆಲಸ ಮಾಡ್ಕೊಂಡು ನಿಂತ್ಕೋಬೇಕಾ ಅಥವಾ ಅಭಿವೃದ್ಧಿ ಕೆಲಸ ಮಾಡಬೇಕಾ?
ತಡೀಲಿಕ್ಕೆ ನೋಡಿ, ಗಲಾಟೆ ಆಯಿತು ಮದ್ದೂರಿನಲ್ಲಿ, ಅನಾವಶ್ಯಕ ಗಲಾಟೆ ಆಯಿತು. ಲಾಸ್ಟ್ ಇಯರ್ ನಾಗಮಂಗಲ ಆಗಿದೆ. ಈ ಸಲ ಚಲುವರಾಯಸ್ವಾಮಿ ಅವರು ಫುಲ್ ಪೊಲೀಸ್ ಸೆಕ್ಯೂರಿಟಿ ತಗೊಂಡು ಗಲಾಟೆ ಆಗಿ ನೋಡ್ಕೊಂಡಿದ್ದಾರೆ. ಪ್ರತಿನಿತ್ಯ ಇಂಥದ್ದು ಆಗ್ತಿದೆಯಲ್ಲ ಜಿಲ್ಲೆನಲ್ಲಿ, ಅಭಿವೃದ್ಧಿ ವಿಚಾರಕ್ಕಿಂತ ಈ ಥರದ ಮುನ್ನೆಲೆ ಬರ್ತಾ ಇದೆಯಲ್ಲ ಅಂತ.
ಮಂಡ್ಯ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಮಸ್ಯೆಗಳು
ಈಗ ಅದನ್ನು
ಸಮಸ್ಯೆಗಳಿದಾವೆ, ರೈತರದು, ನೀರಾವರಿದು, ಈ ತರದ
ಸಾಕಷ್ಟಿವೆ. ಅದನ್ನೆಲ್ಲ ಬಿಟ್ಬಿಟ್ಟು ಬರೀ ಇದೊಂದು
ಈಗ
ವಿಚಾರಗಳು ಎತ್ಕೊಂಡಿದಾರಲ್ಲ.
ವಿಚಾರ ಮುನ್ನೆಲೆಗೆ ಜಾಸ್ತಿ ಬರ್ತಾ ಇದೆ.
ನಾವು ನೀವು ಇತಿಹಾಸ ತೆಗೆದು ನೋಡಿ, ರೈತರಿಗೋಸ್ಕರ, ನಾಲೆಗಳ ಅಭಿವೃದ್ಧಿಗೋಸ್ಕರ ಹೈಯೆಚ್ಚು ಎಷ್ಟು ಹೈಯೆಸ್ಟು ಅನುದಾನ ಬಂದಿದರೆ ಹೆಚ್ಚು ನಮ್ಮ ಜಿಲ್ಲೆಗೆ ಈ ಸರ್ಕಾರದಲ್ಲಿ. ಹಿಂದೆ ನೀವು ತಗೊಳ್ಳಿ, ಇಷ್ಟೆಲ್ಲ ಮಾತಾಡ್ತಾರಲ್ಲ ಇವರೆಲ್ಲ ಸರ್ಕಾರ ನಡೆಸ್ತೋರು, ಏನು ಕೊಟ್ಟವ್ರೆ ರೈತರಿಗೆ? ಸಾವಿರಾರು ಕೋಟಿ ಕೊಟ್ಟಿದ್ದನ್ನು ಇತಿಹಾಸ ಇದೆಯಾ? ಒಂದೂವರೆ ಸಾವಿರ ಕೋಟಿ ನಮ್ಮ ಮದ್ದೂರು ತಾಲೂಕಿಗೆ ಎರಡು ವರ್ಷದಲ್ಲಿ ನಮ್ಗೆ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದಿಂದ. ನಾವು ನಿರಂತರವಾಗಿ ನಮ್ಗೆ ಕೆಲಸ ಏನಂದರೆ ಬೆಳಗ್ಗೆ ಪ್ರತಿನಿತ್ಯ ನಮ್ಮದು ಗುದ್ಲಿ ಪೂಜೆ ಇದ್ದೇ ಇರ್ತದೆ, ಪ್ರತಿಯೊಂದು ಗ್ರಾಮದಲ್ಲಿರ್ಬೋದು. ನೆನ್ನೆ ನಾನು ಬಂದ ತಕ್ಷಣ ಭಾಳಷ್ಟು ದಿನದಿಂದ ಬೇಡಿಕೆ ಇತ್ತು, ಈ ಮಧ್ಯೆ ಮಾಡೋಕ್ಕಾಗಿಲ್ಲ. ನೆನ್ನೆ ಬಂದ ತಕ್ಷಣ ಗುದ್ಲಿ ಪೂಜೆ ಮಾಡೇ ಬಂದೆ. ಈಗೂ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲೊಂದು ಐದು ಕೋಟಿಲಿ ರೈತರಿಗೋಸ್ಕರ ನೀರಾವರಿ ನಾಲೆ ಸಂಬಂಧಪಟ್ಟದ್ದೇ ಗುದ್ಲಿ ಪೂಜೆ ಮಾಡೋಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ. ನಮ್ಮದು ಅಭಿವೃದ್ಧಿ ಮಾಡೋದೇ ನಮಗೆ ಭಾಳ ಮುಖ್ಯ. ಸೊ ಜನರ ಹಿತ ಕಾಪಾಡೋದು, ರೈತರ ಹಿತ ಕಾಪಾಡೋದು ನಮ್ಮ ಮೂಲ ಉದ್ದೇಶ.
ಸರ್, ಸುಮಲತಾ ಅಂಬರೀಶ್ ಅವರು ಬಿಟ್ಟಿ ಭಾಗ್ಯಗಳಿಂದಾಗಿ ಈ ಘಟನೆ ಆಗಿದೆ ಅಂತ ಒಂದು ಮಾತುಗಳನ್ನ ಇಲ್ಲೇ ಆಡಿದ್ದಾರೆ.
ಕೂಡ ಪ್ರಚೋದನೆ ಅಲ್ವಾ?
ಕೋಮು ಸೌಹಾರ್ದತೆ ಯಾರು ಮಾಡ್ತಿದ್ದಾರೆ?
ಈಗ ಪ್ರಗತಿಪರರು ಮಾಡ್ತೀವಿ
ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಅದಕ್ಕೆ ಮುಸ್ಲಿಂ ಮುಖಂಡ ನಾವು
ಅಂತ ಹೇಳ್ತಾ ಇದ್ದಾರೆ ಸರ್.
ಅದು
ತನುಮನ ದಾನ ಸಹಾಯ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ.
ಅದು ಪ್ರಚೋದನೆ
ಇದೆಲ್ಲ ಒಂಥರ ಪ್ರಚೋದನೆ ಅಲ್ವಾ ಸರ್?
ಆರ್ಥಿಕ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ,
ಶಾಂತಿ ಸ ಶಾಂತಿ ಸಭೆಯಲ್ಲಿ ನಾನು ನಮ್ ನಮ್ ಸಮುದಾಯದಿಂದಾನೇ ತಪ್ಪಾಗಿದೆ ಅಂತ ಕ್ಷಮೆ ಕೇಳ್ತಾರೆ. ಇಲ್ಲಿ ಬಂದು ಆ, ಪ್ರಗತಿಪರರ ಹೋರಾಟಕ್ಕೆ ನಾವು ಫಂಡಿಂಗ್ ಮಾಡ್ತೀವಿ ಅಂತಾರೆ.
ಫಂಡಿಂಗ್ ಮಾಡ್ತೀವಿ ಅಂತಾರೆ. ಏನ್ ಅರ್ಥ ಇದು?
ಈಗ ಆ ಪ್ರಗತಿಪರರು ಮಾಡೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನಾನು ನೆನ್ನೆ ತಾನೇ ಬಂದಿದ್ದು, ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅದರದ ಬಗ್ಗೆ ಪೊಲೀಸರು, ಹಿರಿಯ ಅಧಿಕಾರಿಗಳು ಅದರ ಬಗ್ಗೆ ಸೂಕ್ತ ನಿರ್ಧಾರ ತಗೊಳ್ತಾರೆ.
ಸರ್. ಪೊಲೀಸರು ಅದಕ್ಕೆ ಅನುಮತಿ ನೀಡಿಲ್ಲ, ನೀಡಲ್ಲ ಅಂತ ಹೇಳಿದ್ದಾರೆ.
ಎಸ್ ಪಿ ಅವಕಾಶ ಕೊಡಲ್ಲ ಹೇಳಿದ್ದಾರೆ.
ನಿಮ್ಮ ಅಭಿಪ್ರಾಯ ಏನು? ಕೊಡ್ಬೇಕು ಅಂತೀರಾ, ಕೊಡಬಾರ್ದು ಅಂತೀರಾ?
ಅಲ್ಲ, ನಾನು ಹೇಳೋದು ಇದು ಅವಶ್ಯಕತೆ ಇಲ್ಲದೆ ಇರುವಂಥವು. ದಿನನಿತ್ಯ ಒಬ್ಬರೆಲ್ಲ ಒಬ್ಬೊಬ್ಬರು ಒಂದೊಂದು ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಪ್ರಗತಿಪರರು ಅವರು ಅವ್ರ ಚಿಂತನೆ ಅವ್ರದ್ದು ಯಾವ ರೀತಿಲಿ ಇದೆಯೋ ಒಳ್ಳೇದು ಇರ್ಬೋದು, ನಂಗೆ ಗೊತ್ತಿಲ್ಲ. ಸೊ ಯಾವ ರೀತೀಲಿ ಅವರು ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ನಂಗೆ ಮಾಹಿತಿ.
ಅಲ್ಲ ಸರ್, ಫಸ್ಟ್
ಅಲ್ಲ, ಜನ
ಅಲ್ಲ, ಶಾಂತಿ ಸಭೆ
ವಿಚಾರಣೆ ಆಗಿದೆಯಲ್ಲ ಸರ್, ಈಗ
ಸಂಘಟನೆ ಆಗಿರೋದು ಆಗ್ತಾ ಇದೆ.
ಬೇಕಿತ್ತ ಅಂತ.
ಮತ್ತೆ ಕೋಮು ನಡಿಗೆ ಅಂತ ಬ- ಇದು ಸಾಮರಸ್ಯ ನಡಿಗೆ ಅಂದ್ಬಿಟ್ಟು ಹೇಳಿದ್ರೆ ಪ್ರಚೋದನೆ ಕೊಟ್ಟಂಗಲ್ವಾ ಅದು? ಅದು ಅಗತ್ಯ ಇದೆಯಾ?
ಈಗ ಪೊಲೀಸರು ಕೊಡಲ್ಲ ಅಂತಂತ ಹೇಳಿದರೆ ಅದಕ್ಕೆ ಅನುಮತಿನ ಮುಗ್ದೋಯ್ತಲ್ಲ, ಅದ್ರ ವಿಚಾರ ಬಿಡಿ.
ಸುಮಲತಾ ಅಂಬರೀಶ್ ಅವರು
ಮುಗಿಲಿ ಇರಪ್ಪ. ಅದು ಆದ್ಮೇಲೆ ಮೊಹಮ್ಮದ್ ನಡಿಗೆ ಅಂತ ಸಾಮರಸ್ಯ ನಡಿಗೆ ಇದೆಯಲ್ಲ ಸರ್, ಅದು ಕೊಟ್ರೆ ಪ್ರಚೋದನೆ ಕೊಟ್ಟಂಗಲ್ವಾ? ಈಗ ಮದ್ದೂರು ಪರಿಸ್ಥಿತಿ ಶಾಂತವಾಗಿದೆ, ಮತ್ತೆ ಅದನ್ನು ತಗೊಳ್ಳೋದಕ್ಕೆ
ನಾವು ಅವ್ರು ಕೂಡ ಅವ್ರ ಹತ್ರನೂ ವೈಯಕ್ತಿಕವಾಗಿ ಚರ್ಚೆಯನ್ನು ಮಾಡ್ತೀವಿ. ಇವತ್ತು ಕರೆದು ಏನು ಅದ್ರ ಹಿಂದೆ ಏನು ಏನು ವಿಚಾರ ಚರ್ಚೆ ಮಾಡಿ ಅದ್ರ ಬಗ್ಗೆ ನಿರ್ಧಾರ ಮಾಡ್ತೀವಿ. ಅಂಥದ್ದು ಏನು ನಮಗೆ ಅವಶ್ಯಕ, ಅವ್ರು ಏನು ಆಸಕ್ತಿ ಅನ್ನೋದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಇವತ್ತು ತಿಳ್ಕೊಳ್ತೀವಿ, ಮಂಡ್ಯಕ್ಕೆ ಬರ್ತೀವಿ, ನೀವು ಇರ್ತೀರ, ಮಾತಾಡ್ತೀನಲ್ಲ.
ಮಂಡ್ಯ ಜಿಲ್ಲೆಯಲ್ಲಿ ಶ್ರೀರಂಗಪಟ್ಟಣ, ನಾಗಮಂಗಲ ಆಯಿತು, ಮೊನ್ನೆ ಕೆರಗೋಡ ಆಯಿತು, ಇವತ್ತು ಮದ್ದೂರು. ನಿರಂತರವಾಗಿ ಏನು ಬಿಜೆಪಿ ಕೋಮು ಪ್ರಚೋದನೆ ಮಾಡ್ತಾ ಇದೆ.
ವಿಚಾರವಾಗಿ ಇನ್ನೂ ಇಪ್ಪತ್ತೊಂಬತ್ತು ಆರೋಪಿಗಳು ಇವೆಲ್ಲವೂ ಕೂಡ ಪ್ರೀ ಪ್ಲಾನ್ ಅನ್ನೋ ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ಮಾಹಿತಿ ಪಡ್ಕೊಂಡ್ರೆ ಸರ್ ಅಧಿಕಾರಿಗಳು?
ಈಗ ನಾನು ಮಾಹಿತಿ ಕೇಳಿದ್ದೀನಿ, ಇನ್ನೂ ತನಿಖೆ ನಡೀತಾ ಇದೆ. ನಿನ್ನೆ ಕೂಡ ನಿಮಗೆ ಮಾತಾಡೋಕ್ಕೆ ಮೊದಲೇ ಎಸ್ ಪಿ ಅವರು, ಪೊಲೀಸ್ ಅಧಿಕಾರಿಯವರು ಎಲ್ಲರೂ ಚರ್ಚೆಯನ್ನು ಮಾಡಿದ್ದಾರೆ. ಇದ್ರ ಕೂಲಂಕುಷವಾಗಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ತನಿಖೆ ಅಂತಿಮಗೊಂಡ ನಂತರ ಅದರ ಬಗ್ಗೆ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀವಿ.
ಘಟನೆ ಕಾರಣ ಯಾರು ಸರ್? ಘಟನೆಗೆ ನಿಜವಾದ
ಈಗ ಘಟನೆ ಕಾರಣ ಅನ್ನೋದನ್ನು ಅದೇ ಮಾಹಿತಿಯನ್ನು ಸಂಪೂರ್ಣವಾಗಿ ವರದಿಯನ್ನು ಕೊಡ್ತಾರೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ.
ಹೇಳ್ತಾ ಇದ್ರಿ ತೊಂಬತ್ತೇಳು ಪರ್ಸೆಂಟ್ ಅಂತ ಸರ್. ತೊಂಬತ್ತೇಳು ಪರ್ಸೆಂಟ್ ಇರೋ ಹಿಂದೂ ಜನಾಂಗದ ಒಂದು ಮೆರವಣಿಗೆ ಹೋಗುತ್ತೆ, ಮೂರು ಪರ್ಸೆಂಟ್ ಇರೋ ಅಂದ್ರೆ ಬಿಡಲ್ಲ ಅಂದ್ರೆ ಏನ್ ಅರ್ಥ ಸರ್? ಅವರು ಅದನ್ನೇ ಕೇಳ್ತಾ ಇರೋದು ಸರ್.
ಹೌದು ಸ್ವಾಮಿ, ನಾನು ಹೇಳ್ತಾ ಇರೋದು ನಾವು ಸರಿ ಅಂತಿದ್ದೀವಾ, ಅವ್ರನ್ನ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು, ಕೊಡೋ ಕೆಲಸ ನಾವು ಮಾಡ್ತೀವಿ. ನಾವೇನು ಹೇಳೋದು, ನಾವು ಸಮರ್ಥರಿದ್ದೀವಿ ಇಲ್ಲಿ, ನಮ್ಮ ಜನ ತಾಲೂಕಿನ ಜನ ಸಮರ್ಥರಿದ್ದಾರೆ, ಗಟ್ಟಿಯಾಗಿದ್ದಾರೆ, ಫೇಸ್ ಮಾಡ್ತಾರೆ. ಆದರೆ ಪ್ರಚೋದನೆ ಮಾಡೋದು ತಪ್ಪು. ನಾನು ಹೇಳೋದು ಪ್ರಚೋದನೆ ಮಾಡೋದು ತಪ್ಪು.
ಆ ಘಟನೆ ಆದ್ಮೇಲೆ ಸರ್ ಇನ್ನೊಂದು ಗಣೇಶ ಹೋಗ್ತಾ ಇರ್ತದೆ, ಪೊಲೀಸ್ನವ್ರು ತಡೀತಾರೆ ಸರ್. ಹಾಗಾದ್ರೆ ಮೆರವಣಿಗೆ ರೋಡಲ್ಲಿ ಹೋಗ್ಲೇಬಾರ್ದಾ?
ಹೋಗಬಾರ್ದು ಅಂತ ಎಲ್ಲೂ ಕಾನೂನಿಲ್ಲ. ಪೊಲೀಸರು ಕಾಳಜಿ ಏನಂದರೆ, ಮತ್ತೆ ಈ ಒಂದು ಏನು ಇವಾಗ ಇಷ್ಟೆಲ್ಲ ಇಶ್ಯೂ ಆಗಿದೆ, ಇಶ್ಯೂ ಆಗೋದು ಬೇಡ, ತಣ್ಣಗಾಗುವವರೆಗೆ ಸ್ವಲ್ಪ ಯಾವುದನ್ನೇ ಕಾನೂನು ಚೌಕಟ್ಟಲ್ಲಿ ಕಂಟ್ರೋಲ್ ಮಾಡಬೇಕು ಅನ್ನೋದು ಪೊಲೀಸರ ಉದ್ದೇಶ.
ಅಲ್ಲ, ಆ ಮಾರ್ಗದಲ್ಲೇ ಹೋಗ್ಬೇಡಿ ಅಂತ ಹೇಳಿದ್ದಾರೆ.
ಅವ್ರದ್ದು ಹೋಗಬೇಡಿ ಅಂದರೆ ಇದು ತಾತ್ಕಾಲಿಕವಾಗಿ ಪರ್ಮಿಷನ್ ತೊಗೊಂಡಿಲ್ಲ, ಇಲ್ಲಿ ಹೋಗೋದು ಬೇಡ ಅನ್ನೋದನ್ನು ತಿಳಿಸಿದಾರಂತೆ. ಸೊ ಹಂಗನ್ಬಿಟ್ಟು ಏನು ಹೋಗಬಾರ್ದು ಅಂತಿಲ್ಲ, ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವ ಗಣೇಶ ಯಾವ ಬೀದಿಲಾರು ಹೋಗ್ಬೋದು, ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ. ನಾವೇ ಖುದ್ದಾಗಿ ಸ್ಥಳೀಯವಾಗಿ ಪೊಲೀಸರಿಗೆ ಹೇಳಿ ಎಲ್ಲೂ ಕೂಡ ಗಣೇಶನಿಗೆ ಅಡಚಣೆ ಮಾಡಬಾರ್ದು. ಮ್ಯೂಸಿಕ್ ಹಾಕ್ತಾರೆ, ತಮಟೆ ಹೊಡಿತಾರೆ, ಡೋಲ್ ಹೊಡಿತಾರೆ, ಏನಾರು ಹೊಡೀಲಿ, ಹಬ್ಬ ವರ್ಷಕ್ಕೊಂದ್ಸಲಿ ಬರ್ತದೆ, ಆಚರಣೆಯನ್ನು ಮಾಡಿ ಎಲ್ಲೂ ಗೊಂದಲ ಆಗ್ದಂಗೆ ನೀವು ಕಾಪಾಡಿ ಅನ್ನುವಂಥದ್ದು ನಾವೆಲ್ಲ ಮೌಖಿಕ ನಮ್ಮ ಸರ್ಕಾರದಿಂದನೂ ಅವ್ರ ಅಧಿಕಾರಿಗಳಿಗೆ ಅವ್ರಿಗೆ ಸ್ವತಂತ್ರವಾಗಿ ಬಿಟ್ಕೊಟ್ಟಿದ್ರು, ಅವ್ರ ವ್ಯಾಪ್ತಿಯಲ್ಲಿ ನಿಮ್ಮ ಕ್ರಮ.
ಇಲ್ಲ, ನೀವು ಘಟನಾ ಸ್ಥಳಕ್ಕೆ ಹೋಗಿ ಏನಾದ್ರು ಹೋಗಿದ್ರ ಸರ್ ಅಲ್ಲಿ?
ಹೌದು, ಹೋಗಿದ್ದೀನಿ.
ಅಲ್ಲಿ ಅವರು ಜನಗಳ ಮಾತು ಕೇಳಿದಾರೆ ಸರ್?
ಈಗ ಸ್ಥಳೀಯರಿಗೆ ಏನಂದರೆ ಇದು ಅವ್ರಿಗೆ ಅಷ್ಟೇ ಅಲ್ಲ, ನಮಗೂ ನೋವಿದೆ ಈ ಘಟನೆ ಬಗ್ಗೆ, ಎಲ್ರಿಗೂ ನೋವಿದೆ ಅನ್ನೋದ್ರ ಜೊತೆಗೆ ನಮಗೂ ನೋವಿದೆ. ಇದು ಆಗಬಾರ್ದಿತ್ತು.
ಅಲ್ಲ, ಇದು ಆಗ್ಬಾರ್ದಿತ್ತು ಅನ್ನೋದಕ್ಕಿಂತ ಸರ್, ಅಲ್ಲಿ ಪ್ರತಿದಿನನೂ ನಮ್ಗೆ ಬದುಕಕ್ಕೆ ಕಷ್ಟ ಅನ್ನುವಂತ ಪರಿಸ್ಥಿತಿಲಿ ಇದಾರೆ ಅವರು.
ಅಂಥದ್ದೆಲ್ಲ ಇಲ್ಲ.
ಇಲ್ಲ ಇಲ್ಲ, ಅವರು
ಇದು ಅದು ಅದು ಏನು ಈಗ ಇದು
ಡಿ ಸಿ ಅವರು ದೂರು ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ,
ಅದು ಈಗ ಹೊಸದಲ್ಲ, ಅದು ಆಮೇಲೆ
ಜೀವನ ಮಾಡೋದೇ ಕಷ್ಟ ಅಂತ ಹೇಳ್ತಾ ಇದ್ದಾರೆ.
ಈಗ ಜೀವನ ಮಾಡೋದು ಕ ಜೀವನ ಮಾಡೋದು ಕಷ್ಟ ಇಲ್ಲ, ಆ ಥರದ್ದು ಏನಿಲ್ಲ ಇಲ್ಲಿ. ಯಾವುದೇ ಗುಂಡಾಗಿರಿ ಇಲ್ಲ, ಯಾವುದೂ ಇಲ್ಲ. ಯಾವುದೋ ವೈಯಕ್ತಿಕವಾಗಿ ಅವ್ರವ್ರ ವಿಚಾರಗಳಲ್ಲಿ ಒಬ್ರಿಬ್ರು ಕುಟುಂಬಗಳಿಗೆ ಏನೋ ವೈಷಮ್ಯ ಇರ್ಬೋದೇನೋ, ಅದನ್ನು ಈ ಸಂದರ್ಭದಲ್ಲಿ ಬೇರೆಯವರು ಪ್ರಚೋದನೆ ಮಾಡಿ ದೂರು ಕೊಡಿಸೋದ್ರ ಮುಖಾಂತರ ಅದನ್ನು ಹೈಲೈಟ್ ಮಾಡ್ತಾರೆ.
ಒಂದೆರಡು ಕುಟುಂಬ ಆಗಿದ್ರೆ ಓಕೆ
ಒಂಬತ್ತು ತಿಂಗಳಿಂದ ಜನವರಿಯಲ್ಲಿ ದೂರು ಕೊಟ್ಟಿರುವಂತದ್ದು, ಶವಗಳ ಶವಗಳ ತಕೋ ತಕೋಂಗಿಲ್ಲ ಮಸೀದಿ ಮುಂದೆ, ತಮಟೆ ಬಾರ್ಸಂಗಿಲ್ಲ.
ತಮಟೆ
ಈಗ
ಯಾರು ಕೂಡ ಉತ್ಸವ ಮೂರ್ತಿಗಳು
ಅದು ಒಂದಿಬ್ಬರಲ್ಲಿ ನಡೀತಾ ಇದೆ ಅನ್ನೋದು ಮಾಹಿತಿ ಸಿಕ್ಕಿದೆ.
ಅಲ್ಲ, ಒಂದಿಬ್ಬರದಲ್ಲ ಸರ್, ಅದು ಬಡಾವಣೆಯವರೇ ಮಾತಾಡ್ತಾ ಇರುವಂತದ್ದು.
ಇಡೀ ಬಡಾವಣೆ
ಈಗ ಇಲ್ಲ ಇಲ್ಲ, ಬಡಾವಣೆಯಲ್ಲಿ ನಾವು ಗ- ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ ಅಂತ ಇಲ್ಲಿ ಗುಂಡಾಗಿರಿ ಸಂಸ್ಕೃತಿ ಇಲ್ಲ ಮದ್ದೂರಲ್ಲಿ.
ನೀವು ಅದ್ ನೋಡಿಲ್ಲ ಅನ್ಸುತ್ತೆ ದೂರು. ಅಲ್ಲ, ನಿಮ್ ಗಮನಕ್ಕಿಲ್ವಾ?
ಇಲ್ಲ, ಮಹಿಳೆಯರು ಸರ್, ಯಾರೋ ಬಂದು ಹೇಳೋದು, ಹೊರಗಡೆ ಬಂದು ಹೇಳಿದವರಲ್ಲ, ಅಲ್ಲಿ ಸ್ಥಳೀಯ ಮಹಿಳೆಯರೇ ಮಾತಾಡ್ತಾ ಇರೋದು.
ಆ ಮಸೀದಿ ಅಕ್ಕಪಕ್ಕ
ಈಗ ಹೌದು, ಮಸೀದಿ ಅಕ್ಕಪಕ್ಕ ಏನಂದ್ರೆ ಈ ಗಣೇಶನ ವಿಚಾರದಲ್ಲೇ ಏನೋ ಅವ್ರಿಗವ್ರಿಗೆ ಏನೋ ವೈಷಮ್ಯ ಇರ್ಬೋದು. ಅದನ್ನ
ಒಂಬತ್ತು ತಿಂಗಳಿಂದ ದೂರಾಗಿದೆ, ದೂರು ಕೊಟ್ಟಿದ್ದಾರೆ ಒಂಬತ್ತು ತಿಂಗಳಿಂದ, ಒಂಬತ್ತು ತಿಂಗಳ ಹಿಂದೆ ಅಕ್ರಮವಾಗಿ ಮಸೀದಿ ಕಟ್ಟಿದ್ದಾರೆ ಅನ್ನೋ ಆರೋಪ ಕೂಡ ಇದೆ.
ದೂರು ಕೊಟ್ಟಿದ್ದಾರೆ ಸರ್ ಅಂತ.
ಶವಗಳು ತಗೊಂಡು ಹೋಗಕ್ಕೆ ಅಲ್ಲಿ ಅವಕಾಶ ಇಲ್ಲ. ಮತ್ತೆ ಅಲ್ಲಿ ಹಾದಿಯಲ್ಲಿ ರಸ್ತೆನಲ್ಲೇ ಬೈಕ್ಗಳು ಅವೆಲ್ಲ ನಿಲ್ಲಿಸ್ತಾರೆ. ಅಲ್ಲಿಗೆ ಹೋಗಕ್ ಹೋದ್ರೆ ಏನಾದ್ರು ಟಚ್ ಆಯ್ತು ಅಂದ್ರೆ ಗಲಾಟೆ ಮಾಡ್ತಾರೆ, ಗೂಂಡಾಗಿರಿ ಮಾಡ್ತಾರೆ ಅನ್ನೋದೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. ಎಸ್ ಪಿಗೂ ಕಂಪ್ಲೇಂಟ್ ಮಾಡಿದ್ದಾರೆ.
ಈಗ ಅದು ಭಾಳಷ್ಟು ಕಂಜೆಸ್ಟೆಡ್ ಪ್ಲೇಸು, ರಾಮ್ ರಹೀಮ್ ನಗರ ಭಾಳಷ್ಟು ಚಿಕ್ಕದಾದ ಜಾಗ. ಅವ್ರಿಗೆ ಬಾತ್ರೂಮ್ಗಳಿಲ್ಲ. ಬಾತ್ರೂಮ್ಗಳೆಲ್ಲ ಏನು ಮಾಡಿದ್ದಾರೆ, ಡ್ರೈನ್ ಮೇಲೆ ಬಾತ್ರೂಮ್ಗಳು ಕಟ್ಟಿದ್ದಾರೆ. ನಾವು ರಸ್ತೆಗಳು ಮಾಡಬೇಕಾದ್ರೆ ನಾವು ತೆರವುಗೊಳಿಸಿದ್ದೀವಿ ಭಾಳಷ್ಟನ್ನು. ಇತ್ತೀಚೆಗಷ್ಟೇ ನಮ್ಮ ಪುರಸಭಾಧ್ಯಕ್ಷರು ಇಲ್ಲೇ ಇದ್ದಾರೆ, ಅವರೇ ನಿಂತು ಅಲ್ಲೆಲ್ಲ ತೆರವುಗೊಳಿಸಿ ನಾವು ರೋಡನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ. ಏನಾಗಿದೆ, ಹಿಂದೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಅದನ್ನು ರಾಮ್ ರಹೀಮ್ ನಗರ ಅಂತ ಮಾಡಿ ಒಂದಷ್ಟು ಅಲ್ಪಸಂಖ್ಯಾತರಿಗೆ, ಒಂದಷ್ಟು ಪರಿಶಿಷ್ಟ ವರ್ಗದವ್ರಿಗೆ, ಒಂದಷ್ಟು ಒಂದು ಇನ್ನೂರೈವತ್ತು ಜನರಿಗೇನೋ ಅಲ್ಲಿ ನಿವೇಶನವನ್ನು ಕೊಟ್ಟಿದ್ದರು. ಆದರೆ ಭಾಳಷ್ಟು ಚಿಕ್ಕದಾದ ರಸ್ತೆ, ಒಂದು ಕಾರ್ ಪಾಸ್ ಆಗೋದು ಹಾಂ ಅದೇ ಆ ಟೈಮಲ್ಲಿ ಕೊಟ್ಟಿದ್ದು.
ಸರ್, ಈಗ ಕಂಪ್ಲೇಂಟ್ ಇದೆಯಲ್ಲ ಸರ್, ನೀವು ಹೋಗಿ ಪರಿಶೀಲನೆ ಮಾಡೋದು ಏನಾದ್ರು ಅಲ್ಲಿರೋ ಸಮಸ್ಯೆನ ತಿಳ್ಕೊಂಡು ಪ- ಪರಿಹಾರ ಮಾಡೋ ಕೆಲಸ ಆಗುತ್ತಾ ಅಂತ ಸರ್?
ಈಗ ನಾವು ಈ ಕಂಪ್ಲೇಂಟ್ ಬಗ್ಗೆ ಎಸ್ ಪಿ ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ. ಇನ್ನೊಂದು ಮೂರ್ನಾಲ್ಕು ದಿವಸ ಇವೆಲ್ಲ ತನಿಖೆ ಮುಗಿದ ಮೇಲೆ ಆ ಶಾಶ್ವತವಾಗಿ ಅಲ್ಲಿ ಯಾವುದೇ ಸಮಸ್ಯೆ ಬರ್ದಂಗೆ, ಯಾವುದೇ ಶವ ಸಾಗ್ಸೋಕ್ಕಾಗಲಿ, ದೇವ್ರ ಮೆರವಣಿಗೆ ಆಗಲಿ, ಗಣೇಶನ ಮೆರವಣಿಗೆ ಆಗಲಿ, ಯಾವುದೇ ಹೋಗೋಕ್ಕೂ ಯಾರ್ದೂ ಅಡಚಣೆ ಮು- ಮುಂದೆ ಇರಲ್ಲ. ಅದರ ಬಗ್ಗೆ ಶಿಸ್ತಾಗಿ ಆ, ಶಿಸ್ತು ಕಾಪಾಡೋ ನಿಟ್ಟಿನಲ್ಲಿ ಅಲ್ಲೊಂದು ಪೊಲೀಸ್ ಚೌಕಿನ ನಿರ್ಮಾಣ ಮಾಡೋದ್ರ ಜೊತೆಗೆ ನಾವು ಯಾವುದೇ ಮುಂದೆ ಈ ಥರದ್ದು ಅಲ್ಲಲ್ಲೇ ಸಣ್ಣ ಪುಟ್ಟ ವೈಷಮ್ಯ ಬೆಳೆಯದೇ ಇರೋ ರೀತಿಲಿ ನಾವು ಕ್ರಮವನ್ನು ತಗೊಳ್ತೀವಿ.
ಬಿಜೆಪಿ ಜೆಡಿಎಸ್ ಕೈ ಜೋಡಿಸಿದ ನಂತರ ಈಗ ಕೆರಗೋಡ್ ಘಟನೆ ಆಯಿತು, ನಾಗಮಂಗಲದ ಘಟನೆ ಆಯಿತು, ಆಗ್ತಾ ಇದೆ, ಆಗಿದೆ. ಈಗ ಬಿಜೆಪಿ ಇದನ್ನ ರಾಜಕೀಯ ಮತ್ತೆ ಒಂದು ಧರ್ಮಾಧಾರಿತ ರಾಜಕಾರಣವನ್ನ ಹೆಚ್ಚಾಗಿ ಮಾಡ್ತಿದೆ ಅಂತ ನಿಮ್ಗೆ ಅನಿಸ್ತಿದ್ಯಾ?
ನೂರಕ್ಕೆ ನೂರು ಸತ್ಯ. ಯಾಕೆಂದರೆ ಅವ್ರಿಗೆ ಎಲ್ಲೆಲ್ಲೂ ಬೇಸೆ ಇರಲಿಲ್ಲ, ಮಂಡ್ಯದಲ್ಲಿ ಬೇಸೆ ಇರಲಿಲ್ಲ. ಅವರು ಪ್ರಚೋದನೆ ಶುರು ಮಾಡೋದು ಯಾವಾಗಿಂದ ಅಂದರೆ, ಈ ಜೆ ಡಿ ಎಸ್ ಅವರು ಅವ್ರ ಜೊತೆ ಕೊಯಲೇಷನ್ ಆದಮೇಲೆ ಅವ್ರಿಗೇನಂದ್ರೆ ಒಂದಷ್ಟು ಜನ ಕಾರ್ಯಕರ್ತರು ಅಲ್ಲಿ ನಿಂತ್ಕೋತಾರೆ. ಕ ಕಾರ್ಯಕ್ರಮ ಸಭೆಗಳು ಕರೆದಾಗ ಜೆ ಡಿ ಎಸ್ ಕಾರ್ಯಕರ್ತರು ಜೊತೆಲಿ ನಿಂತ್ಕೋತಾರೆ. ಹಾಗಾಗಿ ಆ ಅಡ್ವಾಂಟೇಜ್ ತಗೊಂಡು ಅವರು ಜೆ ಡಿ ಎಸ್ನ ಮುಗಿಸ್ತಾ ಇದ್ದಾರೆ. ಜೊತೆ ಜೊತೆಯಾಗಿ ಕೋಮು ಗಲಭೆಯನ್ನು ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ ಇಲ್ಲಿ.
ಸರ್, ಈಗ
ಜೊತೆಗೆ ಇನ್ನೊಂದು ಆರೋಪ ಸರ್,
ಸರ್, ನೀವು ನೀವು ಈಗ
ಒಂದು
ಸರ್ ಕಾಂಗ್ರೆಸ್ ಸರ್ಕಾರದ ಹಿಂದೂ
ತಾಲಿಬಾನ್ ಮಾಡಕ್ ಆಗಲ್ಲ ಅಂತ ಹೇಳ್ತೀರಾ, ನೀವು ತಾಲಿಬಾನ್ ಮಾಡ್ತಾ ಮಾಡಕ್ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ.
ಹಾಂ
ಅವರು ಬಿಜೆಪಿ ಅವರು ಹೇಳೋದು ಕಾಂಗ್ರೆಸ್ ಸರ್ಕಾರನೇ ತಾಲಿಬಾನ್ ಸರ್ಕಾರ ಅಂತ.
ನೋಡ್ರಿ, ಈಗ ಬಡವ್ರಿಗೆ ಹಿಂದುಳಿದವ್ರಿಗೆ ಸಹಾಯ ಮಾಡೋದು ತಪ್ಪ ಸರ್ಕಾರದ್ದು. ಇವತ್ತು ಎಷ್ಟು ಈಗ ಬಡವರು ಹೊಟ್ಟೆ ಮೇಲೆ ಹೊಡಿಕೂ ಬಂದಿದ್ದರು, ಬಿಟ್ಟಿ ಬಾಗಿಗಳಿಂದ ಏನೋ ಎಲ್ಲ ಜನ ಕೆಟ್ಟರು ಅಂತ. ಭಾಳಷ್ಟು ಬಡ ಕುಟುಂಬದವರು, ಅರವತ್ತು ಎಪ್ಪತ್ತು ವಯಸ್ಸಿನವರು, ಅವ್ರು ದುಡಿಯೋಕ್ಕೆ ಶಕ್ತಿ ಇಲ್ಲ. ಇವತ್ತೇನು ಸರ್ಕಾರ ಫ್ರೀ ಬಸ್ ಕೊಟ್ಟಿದೆ, ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ ಮಹಿಳೆಯರಿಗೆ, ಅಕ್ಕಿ ಕೊಡ್ತಾ ಇದೆ ಎಷ್ಟು ಕೆ ಜಿ ನಮ್ಮ ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ಅವ್ರಿಗೆ ಮೂರು ಸಾವಿರ, ಬಿ ಡಿಪ್ಲೊಮಾದವ್ರಿಗೆ ಒಂದೂವರೆ ಸಾವಿರ ತಿಂಗಳಿಗೆ ಕೊಡ್ತಾ ಇದೆ. ಈ ಸಹಾಯ ಮಾಡೋದು ತಪ್ಪ? ಭಾಳಷ್ಟು ಜನ ಕೆಲಸ ಇಲ್ಲ, ನಿಮ್ಗೆ ಗೊತ್ತು, ಭಾಳ ಜನಸಂಖ್ಯೆ ನಮ್ಮಲ್ಲಿ ಜಾಸ್ತಿ ಇದೆ, ನೌಕರಿಗಳಿಲ್ಲ.
ಓಲೈಕೆ ಆಗ್ತಾ ಇದೆ ಅಂತ
ಹಾಂ,
ಓಲೈಕೆ ರಾಜಕಾರಣದಿಂದ ಇಂಥ ಘಟನೆಗಳಾಗ್ತದೆ.
ಓಲೈಕೆ ರಾಜಕಾರಣ
ಓಲೈಕೆ ಎಲ್ಲ ನೋಡ್ರಿ, ಈಗ ನಾವು ಯಾವುದೇ ಪಕ್ಷದವ್ರಿಗೆ ಕೊಡ್ತಾ ಇಲ್ಲ, ಯಾವುದೇ ಕೋಮ್ನವ್ರಿಗೆ ಕೊಡ್ ಒಂದು ನಿಮಿಷ ಕೇಳಿ, ಯಾವುದೇ ಕೋಮ್ನವ್ರಿಗೆ ಸೀಮಿತವಾಗಿಟ್ಟಿಲ್ಲ ಗ್ಯಾರಂಟಿ ಯೋಜನೆನ.
ಅಲ್ಲ ಒಂದು ಒಂದು
ಗ್ಯಾರಂಟಿ ಹೊರತುಪಡಿಸಿ ಹೇಳ್ತಾ ಇರೋದು ಸರ್, ಅವ್ರು ನೇರವಾಗಿ ಆರೋಪ ಮಾಡ್ತಾರೆ, ಒಂದು ಸಮುದಾಯದ ಓಲೈಕೆ ಮಾಡ್ತಾ ಇದ್ದಾರೆ.
ಗ್ಯಾರಂಟಿ ಅಲ್ಲ ಸರ್, ಅವ್ರು ಮಾತಾ ನೇರವಾಗಿ ಆರೋಪ ಮಾಡ್ತಾರ
ಆ ನಿಟ್ಟಿನಲ್ಲಿ ಇಂತಹ ಘಟನೆಗಳು ಪದೇ ಪದೇ ರಾಜ್ಯದಲ್ಲಿ
ನೋಡ್ರಿ, ಈಗ
ಕೇಸ್ ತಗೊಳ್ತಾರೆ, ಕೇಸ್ ವಾಪಸ್ ತಗೊಳ್ತಾರೆ.
ಆಗ್ತಾ ಇದೆ.
ಇಂಥ ಡೋಂಗಿ ಕೇಸ್ ಆದಂತ ಸಂದರ್ಭದಲ್ಲಿ ಕಲ್ತೂರ್ದಂತದ್ರಲ್ಲಿ
ಈಗ ಕೇಸು ಕೋಮು ಗಲಭೆ ಕೋ ಕೋಮು ಗಲಭೆ ಕೇಸ್ನ ಯಾವುದೂ ವಾಪಸ್ ತಗೊಂಡಿಲ್ಲ.
ಇಲ್ಲ, ಡಿಜೆ ಹಳ್ಳಿ ಕೆ ಜೆ ಹಳ್ಳಿನೇ
ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ತಗೊಂಡಿಲ್ಲ ಸರ್, ನಿಮ್
ಸರ್ ತಗೊಂಡಿದ್ರು ಸರ್, ಈಗ ಡಿ ಜೆ
ಉದಾಹರಣೆ ಇದೆ,
ಸರ್ಕಾರನೇ
ಕೆ ಜೆ
ಈಗ
ನಿಮ್ ಸರ್ಕಾರನೇ
ಸರ್ಕಾರನೇ ಇದೆ.
ಈಗ
ತಗೊಂಡಿಲ್ಲ
ಸ್ಟೇಷನ್ ಗಲಭೆ ಇವೆಲ್ಲ ವಾಪಸ್ ತಗೊಂಡಿದ್ರು ಸರ್.
ಕೇಳಿ, ಸತ್ಯಾಸತ್ಯತೆಯನ್ನು ಉನ್ನತ ಮಟ್ಟದ ಅಧಿಕಾರಿಗಳು ತನಿಖೆ ಮಾಡಿ ವರದಿ ಆಧರಿಸಿ ಸರ್ಕಾರ ಕ್ರಮ ತಗೊಂಡಿದೆ. ಇದರಲ್ಲಿ ಸರ್ಕಾರದವ್ರದ್ದು ಆಸಕ್ತಿ ಇಲ್ಲ. ಇದರಲ್ಲಿ
ಅಂದ್ರೆ ಸರ್ಕಾರನೇ ತಗೊಂಡಿಲ್ಲ ಅಂತಾರೆ.
ಅಲ್ಲ ಸರ್, ಸರ್
ಸರ್ಕಾರನೇ
ಸರ್ಕಾರನೇ ತಗೊಳ್ಳೋದು ಅಂತಿಮವಾಗಿ
ಶಾಸಕರ ಮನೆಗೆ ಬೆಂಕಿ ಹಾಕ್ತಾರೆ, ಶಾಸಕರ ಮನೆಗೆ ಬೆಂಕಿ, ಎಲ್ಲಾ ಪ್ರಕರಣಗಳಿಗೂ ವಾಪಸ್
ಸರ್ಕಾರನೇ ತಗೊಂಡಿಲ್ಲ ಶಾಸಕರ ಮನೆ ಬೆಂಕಿ ಹಾಕ್ದವ್ರಿಗೆ ನೀವು ಕೇಸ್ ಹಾಕೋದು.
ಈಗ ಈಗ ತಪ್ಪು ಈಗ ನೋಡಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೇ ಆಗುತ್ತದೆ.
ತಗೊಳ್ತಾರೆ. ಇದು ಓಲೈಕೆ ಅಲ್ಲದೆ ಇನ್ನೇನು ಅಂತ.
ತಪ್ಪಿತಸ್ಥರನ್ನ ಯಾರನ್ನು ಬಿಡಲ್ಲ. ಈಗ ಏನಾಗ್ತದೆ, ಒಂದು ಒಂದು ಗಲಾಟೆ ಆದಾಗ ನೂರಾರು ಜನ ಮೇಲೆ ಕೇಸ್ ಆಗಿರ್ತದೆ. ನೂರಾರು ಜನ ತಪ್ಪು ಮಾಡಿರಲ್ಲ, ಯಾರೋ ಇಬ್ಬರೋ ಮೂರು ಜನ ಅವಿವೇಕಿಗಳು ಕಲ್ಲು ಹೊಡೆದವ್ರು ಎರಡು ಮೂರು ಜನ. ಆದರೆ ಈಗ ಇದನ್ನು ಬ ಪ್ರತಿಭಟನೆ ಹೋದಾಗ ಕಲ್ಲು ಹೊಡೆದ್ರು, ಇನ್ನೊಂದು ಮಾಡಿದ್ರು, ಈಗ ಈ ಶಾಂತಿ ಭಂಗ ಮಾಡಿದ್ರು ಅಂತ ನೂರಾರು ಜನ ಮೇಲೆ ಎಫ್ ಐ ಆರ್ ಆಗಿರ್ತದೆ. ಅವರೆಲ್ಲ ಅದಕ್ಕೇನು ಪಾಪ ಪಾಲ್ದಾರರಲ್ಲ, ಏನೋ ಆ ಸಂದರ್ಭಕ್ಕೆ ಸೇರ್ಕೊಂಡಿರ್ತಾರೆ, ಅಂಥವ್ರನ್ನ ಬಿಡಬೇಕಾಗಿರ್ತದೆ. ಸರ್ಕಾರ ಅದನ್ನು ಮಾಡಿರ್ತಾರೆ ಕಾನೂನು ಪ್ರಕಾರ.
ಸರ್ ಈಗ ನಿಮ್ ಸರ್ಕಾರ ಈ ಕಲ್ಲು ಹೊಡೆದವ್ರನ್ನ ಬರೀ ಚುಲ್ಲಕ್ ಬಂದಿದ್ದಿಲ್ಲ ಹೇಳ್ತಾರೆ, ಎರಡು ಕಲ್ಲು ಹೊಡೆದವ್ರೆ, ಹಾಗಾಗಿ ಏನಿದಿಲ್ಲ, ಒಬ್ಬರು ಒಂದೊಂದು ಸಚಿವರು ಒಂದೊಂದು ತರ
ಸರಿ
ಸಣ್ಣ ಗಲಾಟೆ ಅಂತ ಹೇಳ್ತಾರೆ.
ಸ್ಟೇಟ್ಮೆಂಟ್ ಕೊಡ್ತಾರೆ. ಇದೆಲ್ಲ ಒಂದ್ ಕಡೆ ಮತ್ತಷ್ಟು ಪ್ರಚೋದನೆ ಕಾರಣ ಆಗಲ್ಲ ಸರ್.
ಈಗ ಕ್ರಮನೇ ಆಗ್ಲಿಲ್ಲ ಅಂದ್ರೆ
ಈಗ ಪ್ರಚೋದನೆ ಸರ್ಕಾರದವ್ರು ಮಾಡ್ತಾ ಇಲ್ಲ ಅಂದರೆ ಅವ್ರು ಹೇಳಿದ್ದು ಈಗ ಬೆಂಕಿ ಹಚ್ಚಿ ದಾಂಧಲೆ ಮಾಡಿ ಇನ್ನೊಂದೇನೋ ಆ ಥರದ ಘಟನೆಗಳು ದೊಡ್ಡ ದೊಡ್ಡ ನಡೆದರೆ ಆ ಥರದ್ದು ನಡೆದಿಲ್ಲ, ಕಲ್ಲು ಹೊಡೆದಿದ್ದಾರೆ ಅನ್ನೋದನ್ನು ಹೇಳಿ ಸ್ಪಷ್ಟಪಡಿಸಿದ್ದಾರೆ ಅಷ್ಟೇ.
ಅಲ್ಲ, ಹಿಂದೂ ಸಮಾಜದ ಮೇಲೆ ಕಲ್ಲು ಹೊಡೆಯೋದೊಂದು ದೊಡ್ಡ ಘಟನೆ
ಸರ್
ಸರ್ ಅದನ್ನೇ ಓಲೈಕೆ ಅಂತ ಇರೋದು.
ಅಲ್ವಾ ಸರ್ ಅದು?
ದೊಡ್ಡದೇ
ಹಿಂದೂ ಸಮಾಜ ಮೂರ್ತಿ ಇದನ್ನ ನೀವು ದೊಡ್ಡ ಸಣ್ಣ ಘಟನೆ ಅಂತೀರಿ ಸರ್, ಇದು ಹೇಗ್ ಸಮರ್ಥಿಸ್ಕೋತೀರಿ
ಪ್ರಚೋದನೆ ಅಲ್ಲ, ಓಲೈಕೆ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು ಅಂತ ಅದನ್ನೇ ಹೇಳ್ತಾ ಇರೋದು ಸರ್.
ನೋಡ್ರಿ, ಸರ್ಕಾರ ಯಾರನ್ನೂ ಓಲೈಕೆ ಮಾಡೋ ಪ್ರಶ್ನೆನೇ ಇಲ್ಲ.
ಸರ್ ಇದನ್ನ?
ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿಯವ್ರ ಕಾಲದಿಂದ ಎಲ್ಲ ಸಮಾನರು ಅಂತಲೇ ನೋಡ್ಕೊ ಬಂದಿರುವಂಥದ್ದು. ಇವರು ಇವರ ಒಂದು ಇಲ್ಲಿ ಬೀಜ ಹಾಕ್ಲಿಕ್ಕೋಸ್ಕರ ಇವೆಲ್ಲ ಕ್ರಿಯೇಟ್ ಮಾಡ್ತಾವ್ರೆ ಎಲ್ಲ ಕಡೆ ಹೋಗಿ. ಈಗ ಹೋಗಲಿ ಅವರು ಇಂಥ ವಿಚಾರಗಳ ಬಿಟ್ಟು ಇನ್ಯಾವ್ದಕ್ಕಾರ ಹೋರಾಟ ಮಾಡ್ತಾರ? ಅಭಿವೃದ್ಧಿಗೆ ಹೋರಾಟ ಮಾಡ್ತಾರಾ? ಹೋಲಿ ಇವರೆಲ್ಲ ಭಾಳಷ್ಟು ಶ್ರೀಮಂತರಿದ್ದಾರೆ, ಎಲ್ಲರೂ ಬಂದು ಹಿಂದೂ ಧರ್ಮದವ್ರಿಗೆ ದೇವಸ್ಥಾನ ಕಟ್ಟಲಿಕ್ಕೋ ಇನ್ನೊಂದಕ್ಕೋ ಸಹಾಯ ಮಾಡ್ತಾರೆ ಅಂತ ಧರ್ಮಸ್ಥಳದವ್ರನ್ನೇ ಅವ್ರು ಸಹಿಸ್ಕೊತಾ ಇಲ್ಲ. ಧರ್ಮಸ್ಥಳ ಇಡೀ ರಾಜ್ಯದಲ್ಲಿ ನಮಗೆ ಹೆಚ್ಚು ಭಕ್ತರನ್ನು ಹೊಂದಿರುವಂಥ ಧರ್ಮಸ್ಥಳ ಕ್ಷೇತ್ರ, ಅದನ್ನು ಇವರು ಸಹಿಸ್ಕೋದೇ ಅವರಲ್ಲೇ ಎರಡು ಗುಂಪಾಗಿದೆ. ಇಷ್ಟೆಲ್ಲ ಘಟನೆ ನಡೀತಾ ಇರೋದು R S S S B J P ಅವರಿಂದ ಇದು ನಡೀತಾ ಇರೋದು, ಬೇರೆಯವರಿಂದ ಅಲ್ಲ. ಇದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕೆಂದರೆ ದೊಡ್ಡ ದೊಡ್ಡದಾಗಿ ಬಂದು ಅಲ್ಲಿ ಭಾಷಣ ಮಾಡಿಬಿಟ್ಟು ಹೋಗ್ಬಿಡ್ತಾರೆ, ಪಾಪ ಡೀಪಾಗಿ ಹೋಗಿ ಜನ ತಿಳ್ಕೊಂಡಿರಲ್ಲ ಅದ್ರ ವಿಚಾರನ.
ಸರ್, ಇಪ್ಪತ್ತೆರಡಕ್ಕೆ ಕೋಮು ಸೌಹಾರ್ದ ಯಾತ್ರೆ ಅಂತ ನಡೆಯುತ್ತಲ್ಲ.
ಈಗ ಪೊಲೀಸರು ಒನ್ ಫಾರ್ಟಿ ಫೋರು ಇನ್ನೂರು ಜನ ಏನೋ ನಾವು ಪ್ರತಿಭಟನೆ ಮಾಡಿ ಹೋಗ್ತೀವಿ ಅಂತ ಹೇಳಿದ್ದಾರೆ. ಅಷ್ಟಕ್ಕೆ ಅವರು ಸುಮ್ಮನೆ ಆಗಿದ್ದಾರೆ.
ಅಲ್ಲ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದ್ದಾಗ ಇನ್ನೂರು ಜನಕ್ಕೆ ಹೆಂಗೆ ಅವಕಾಶ ಕೊಡ್ತಾರೆ?
ಏಕಾಏಕಿ
ವೈಲೇಟ್ ಮಾಡಿದ್ದಾರೆ, ಭಾಷಣ ಮಾಡಿದ್ದಾರೆ ಬಂದು ಎಲ್ಲರೂ ಕೂಡ ಇಲ್ಲಿ ಗ್ಯಾದರಿಂಗ್ ಮಾಡಿದ್ದಾರೆ.
ಅವಾಗ ಅವಕಾಶ ಕೊಟ್ಟಿದ್ದೆ ಅಷ್ಟೆಲ್ಲ ಆಗೋಕ್ಕೆ ಕಾರಣ ಅಂತ.
ಪೊಲೀಸರು ಯಾಕೆ ಅವಕಾಶ ಕೊಟ್ಟಿದ್ದಾರೆ ಅದಕ್ಕೆ?
ಈಗ ಅದು ಏನಾಗಿದೆ ಅನ್ನೋದು ಇನ್ನೊಂದ್ಸಲ ಬೇಕಾದ್ರೆ ಮಧ್ಯಾಹ್ನ ಬರ್ತಿರಲ್ಲ ಮಂಡ್ಯದಲ್ಲ ಕ್ಲಾರಿಫಿಕೇಷನ್ ಎಸ್ ಪಿ ಅವ್ರನ್ನ ಕರೆದ್ಬಿಟ್ಟು ಕೊಡ್ತೀನಿ.
ಅಲ್ಲ, ಗೃಹ ಸಚಿವರು ಬರ್ಲೇ ಇಲ್ವಲ್ಲ ಸರ್ ಇಂಥ ಘಟನೆ ಆದಾಗ?
ಈಗ ಈಗ ನಮಗೆ ಉಸ್ತುವಾರಿ ಸಚಿವರಿದ್ದರು, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಎಲ್ಲ ಇದ್ರ ಬಗ್ಗೆ ಕ್ರಮವನ್ನು ತಗೊಂಡಾಗ ಹೋಮ್ ಮಿನಿಸ್ಟರ್ ಬರೋ ಅವಶ್ಯಕತೆ ಏನು ಕಂಡು ಬಂದಿಲ್ಲ ಅನಿಸುತ್ತೆ, ಬಂದಿರಲ್ಲ.
ಇವ್ರು ಕೇಳು.
ನಾನು
ಶಾಸಕ್ರೆ, ಒಂದು
ಗಂಭೀರ
ಇದು ಯಾವ ಗೃಹ ಸಚಿವರು ಕಾಣಿಸ್ತಾ ಇಲ್ಲ.
ಒಂದ್ ಶಾಸಕ್ರೆ, ಈಗ ಇಲ್ಲ, ಈಗ ಪ್ರತಾಪ್ ಸಿಂಹ ಅವ್ರು ಬಂದು ಇದು ತಾಲಿಬಾನ್ ಸರ್ಕಾರ ಅಂತಾರೆ, ಸಿದ್ದರಾಮಯ್ಯ ತಾಲಿಬಾನ್ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಾರೆ, ಸಿ ಟಿ ರವಿ ಹಂಗೆ ಹೇಳ್ತಾರೆ.
ಮಂಡ್ಯ ಜಿಲ್ಲೆಯಲ್ಲಿ ನೂರ್ ಕಡೆ ಆಯ್ತು, ಮೂರ್ ಕಡೆ.
ಇದೇ ತಾಲಿಬಾನ್ ಸರ್ಕಾರಕ್ಕೆ ಈ ಸರಿ ಇಪ್ಪತ್ತ್ ಮೂರನೇ ಬಜೆಟ್ ಅಲ್ಲಿ ಇನ್ನೂರು ಕೋಟಿ ಇಪ್ಪತ್ನಾಲ್ಕು ಪಾಯಿಂಟ್ ಮೂರು ಮಿಲಿಯನ್ ಡಾಲರ್ ನೆರವನ್ನ ಕೊಟ್ಟಿದ್ದಾರೆ. ಹಂಗಂದ್ರೆ ಇನ್ನೂರು ಕೋಟಿ ಕೊಟ್ಟಿದ್ದಾರೆ. ಇದನ್ನ ನೀವು ಆ ಬಿಜೆಪಿಯವರಿಗೆ ಹೇಳುವಂತಹ ಒಂದು ಸವಾಲನ್ನ ನೀವು ತಗೋತಾ ಇಲ್ಲ. ನೀವು ಯಾರು ತಾಲಿಬಾನ್ಗೆ ದುಡ್ಡು ಕೊಟ್ಟಿರುವಂತದ್ದು, ನೀವ್ ಯಾಕೆ ಜನರನ್ನ ಪ್ರಚೋದನೆ ಮಾಡ್ತೀರಿ ಅಂತ ನೀವು ಅವ್ರಿಗೆ ಕೌಂಟರ್ ಅನ್ನ ಸರಿಯಾಗಿ ಕೊಡ್ತಾ ಇರೋದ್ರಿಂದ ಈ ತರ ಆಗ್ತಿರೋದು ಕಾಂಗ್ರೆಸ್ ಸರ್ಕಾರ.
ಆಯಿತು, ಅದ್ರ ಬಗ್ಗೆ ಪಾರ್ಟಿ ವೇದಿಕೆಯಲ್ಲಿ ಚರ್ಚೆ ಮಾಡ್ತೀವಿ ಬಿಡಿ.